ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Ammu's aduge manege ಎಲ್ಲರಿಗೂ ಸ್ವಾಗತ. ಏನಪ್ಪ ಇದು, ಅಮ್ಮು ಕನ್ನಡ ಕತೆಗಳು ಹೋಗ್ಬಿಟ್ಟು Ammu's aduge mane ಬಂತಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ವೀಕ್ಷಕರೇ, ಸ್ಟೋರೀಸ್ ನನಗೆ ಬರೆಯೋಕ್ಕೆ ಬರಲ್ಲ, ಬರೀ ಓದೋಕ್ಕಷ್ಟೇ ಬರುತ್ತೆ. ಬರೆಯೋರನ್ನ ಕೇಳಬೇಕು, ಅವರು ತಮ್ಮದೇ ಆಗಿರೋಂಥ ಚಾನಲ್ ಸ್ಟಾರ್ಟ್ ಮಾಡ್ತಾರೆ ತುಂಬ ಜನ. ಆಮೇಲೆ ಅವರು ನಮ್ಗೆ ಕೊಡೋದನ್ನು ತುಂಬ ಕಷ್ಟ ಅಲ್ವಾ? ಸೊ ಅದಕ್ಕೆ ಬೇಡ, ನಮ್ಮದೇ ಓನ್ ಕಂಟೆಂಟ್ ಇರಲಿ. ಸೊ ಅವ್ರಿವ್ರನ್ನು ಕೇಳೋದು ಬೇಡ, ಏನು ಬೇಡ, ಅಷ್ಟು ದುಡ್ಡು ಕೊಡೋಕ್ಕೂ ನಮ್ಮ ಕೈಲಾಗಲ್ಲ. ಅದಕ್ಕೋಸ್ಕರ ಅಡುಗೆ ಚಾನಲ್ ಥರ ಬದಲಾಯಿಸ್ಬಿಟ್ಟಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಂತ ಬಯಸ್ತೀನಿ. ನೋಡ್ತಿದ್ದೀರಾ ಚಿಕನ್ ಹೇಗೆ ಕುತ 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 ಅಂತ ಕುದೀತಾ ಇದೆ. ಈ ಚಿಕನ್ ಕುದಿಯೋದು ನೋಡಿದರೆ ಹೊಟ್ಟೆಲಿ ಹಸಿವು ಹಾಗೆ ಆಗ್ತಿದೆ ತಾನೇ. ಸೊ ಇನ್ಯಾಕೆ ತಡ, ಬನ್ನಿ ಚಿಕನ್ ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಿದೆ ಅಲ್ಲ. ಆಂಧ್ರ ಸ್ಟೈಲ್ ಅಡುಗೆ ತುಂಬ ಮಾಡ್ತೀನಿ ನಾನು. ಆಂಧ್ರ ಸ್ಟೈಲ್ ಅಡುಗೆ ಮಾಡ್ತೀನಿ, ಕರ್ನಾಟಕದ್ದು ಯಾವುದೇ ರೀತಿ ಆಗಲಿ ಎಲ್ಲ ತರಹದ ಅಡುಗೆ ಮಾಡ್ತೀನಿ. ಇದು ಬಂದುಬಿಟ್ಟು ನನ್ನ ಸ್ಟೈಲ್, ಅಂದರೆ ಆಂಧ್ರ ಸ್ಟೈಲ್. ಸೊ ಯಾರ್ಯಾರಿಗೆ ಆಂಧ್ರ ಸ್ಟೈಲ್ ಚಿಕನ್ ಇಷ್ಟ, ಆಂಧ್ರ ಸ್ಟೈಲಲ್ಲಿ ಇದು ಒಂಥರ, ಇನ್ನೂ ಬಹಳಷ್ಟಿದ್ದಾವೆ. ಸೊ ಇದು ಕೂಡ ಒಂಥರ. ಈಗ ಈ ರೆಸಿಪಿ ಹೇಗೆ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿಕೊಂಡು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಅಡುಗೆ ಮಾಡಿಬಿಡೋಣ. ಸ್ಟವ್ ಹಚ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು ಒಂದು 2 ದಪ್ಪ ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. 2.5 kg chicken ತಂದರು. ಸೊ 2.5 kgಗೆ ನಾನು 2 ದಪ್ಪನೇ ಈರುಳ್ಳಿ ಕಟ್ ಮಾಡ್ಕೊಂಡು ಸಣ್ಣಗೆ ಹೆಚ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಎಣ್ಣೆಲಿ ಈರುಳ್ಳಿ ಫ್ರೈ ಮಾಡೋದಕ್ಕಿಂತ ಮುಂಚೆ, ಫ್ರೈ ಮಾಡುವಾಗಲೇ ಅದಕ್ಕೆ ಸಾಕಾಗೋಷ್ಟು ಉಪ್ಪು ಮತ್ತು ಅರಿಶಿಣ. ನಾನು ಈ 2.5 kgಗೆ 3.5 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಅರಿಶಿಣ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಬಿಟ್ಟು ಅರಿಶಿಣ ಉಪ್ಪು ಯಾಕಪ್ಪ ಅಂದರೆ, ಅರಿಶಿಣ ಮತ್ತು ಉಪ್ಪು ಸ್ಟಾರ್ಟಿಂಗಲ್ಲೇ ಹಾಕೋದ್ರಿಂದ ಈರುಳ್ಳಿ ಒಳ್ಳೆ ಕಲರ್ ಬರುತ್ತೆ. ಸೊ ನೋಡಿ ಈ ಥರ ಈರುಳ್ಳಿ ಬ್ರೌನ್ ಕಲರ್ ಬಂತಲ್ಲ, ಸೊ ಈ ಥರ ಕಲರ್ ಬರೋ ತನಕ ಈರುಳ್ಳಿ ಬೇಯಿಸ್ಕೋಬೇಕು. ಅದರಲ್ಲಿ ನಾವೀಗ ನೀಟಾಗಿ ತೊಳೆದಿಟ್ಕೊಂಡಿರೋ ಚಿಕನ್ ಹಾಕ್ಕೊಂಬಿಡ್ಬೇಕು. ಈ 2.5 kg ಚಿಕನ್ಗೆ ನಾನು 3 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಸೊ 3 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಬಿಡಿ. ಫ್ರೈ ಮಾಡಿರೋ ಆನಿಯನ್ಸ್ ಎಲ್ಲ ಮತ್ತು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಲ್ಲ ನೀಟಾಗಿ ಕಲಿಸ್ಕೊಂಬಿಡ್ಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಸೊ ಆ ಥರ ಕಲಿಸ್ಕೊಂಬಿಡಿ. ನೆಕ್ಸ್ಟ್ ಇದಕ್ಕೆ ಇನ್ನೊಂದೇನಪ್ಪ ಅಂದರೆ ಮೊಸರು ಹಾಕ್ಕೊಳ್ಳೋಣ. ಮೊಸರು ಯಾಕೆ ಅಂತಂದರೆ ಚಿಕನ್ ಟೇಸ್ಟಿಯಾಗಿರುತ್ತೆ, ಆಮೇಲೆ ಚೆನ್ನಾಗಿ ಬೇಯುತ್ತೆ. ಸೊ ಪ್ರತಿ ಸಲನೂ ನಾನು ಮೊಸರು ಹಾಕಲ್ಲ, ಬಟ್ ಒಂದೊಂದು ಸಲ ಒಂದೊಂದು ಥರ ಮಾಡ್ತಿರ್ತೀನಿ. ಸೊ ಇದಕ್ಕೆ ಮಾತ್ರ ಮೊಸರು ಹಾಕ್ಕೊಂಬಿಟ್ರಿ, ಒಂದು ಹಾಫ್ ಕಪ್ನಷ್ಟು ಮೊಸರು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಕಲಿಸ್ಕೊಂಡು ಇದು ನೀಟಾಗಿ ಕುದಿಯೋಕೆ ಬಿಡಬೇಕು. ಆ ಚಿಕನ್ ಒಳಗಿನ ನೀರು ಬರುತ್ತಲ್ಲ ನಮಗೆ, ಅದೆಲ್ಲ ನೀರೆಲ್ಲ ಹೊರಗಡೆ ಬಂದು ಅದೆಲ್ಲ ಕಂಪ್ಲೀಟು ಆಲ್ಮೋಸ್ಟ್ ಡ್ರೈ ಆಗ್ತಾ ಬರಬೇಕು. ಅಲ್ಲಿ ತನಕ ನಾವು ಚಿಕನ್ನ ಬೇಯಿಸ್ಕೊಂಡ್ಬಿಡ್ಬೇಕು. ನೋಡಿ ಈ ಥರ ಆಲ್ಮೋಸ್ಟ್ ನೀರೆಲ್ಲ ಕಂಪ್ಲೀಟ್ ಆಗ್ತಾ ಬಂತು. ಸೊ ಈ ನೀರಲ್ಲೇ ಚಿಕನ್ ಅನ್ನೋದು ತುಂಬ ನೀಟಾಗಿ ಬೆಂದು ಹೋಗುತ್ತೆ. ಮತ್ತೆ ಮತ್ತೆ ನಾವು ಜಾಸ್ತಿ ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕ್ತೀವಿ ಅಷ್ಟೇ, ಇನ್ನೇನು ನೀರೇ ಹಾಕೋ ಅವಶ್ಯಕತೆ ಇರಲ್ಲ, ಮೊಸರು ಹಾಕಿದ್ದೀವಲ್ಲ. ಸೊ ಚಿಕನು ಈ ಥರ ಚೆನ್ನಾಗಿ ಬೆಂದಾದಮೇಲೆ ಇದರಲ್ಲಿ ಖಾರಕ್ಕೆ ತಕ್ಕಷ್ಟು, ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದು. ಸೊ ನಿಮಗೆ ಖಾರ ನೀವು ಎಷ್ಟು ತಿಂತೀರಾ ಅದ್ರ ಪ್ರಕಾರ ಖಾರ ಹಾಕ್ಕೊಳ್ರಿ. ನಾವು ಖಾರ ತುಂಬ ಜಾಸ್ತಿನೇ ತಿನ್ನೋದು. ಸೊ ಖಾರ ಮಾತ್ರ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ನೀವು ಹಾಕ್ಕೊಳ್ರಿ. ಈ ಖಾರ ಪುಡಿ, ಇದು ಹಸಿ ಖಾರ, ಮೆಣಸಿನ್ಕಾಯಿ ಹಾಗೇ ಪೌಡ್ರ್ ಮಾಡಿಸ್ತೀವಲ್ಲ ಅದು ಖಾರ ಪುಡಿ, ಇದು ಯಾವ ಮಸಾಲೆ ಖಾರನೂ ಅಲ್ಲ. ಸೊ ಪ್ಲೇನ್ ಇದೆಲ್ಲ ಹಾಕಿದ ಮೇಲೆ, ಖಾರ ಪುಡಿ ಹಾಕಿದ ನಂತರ ಇದನ್ನು ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಲಿಸ್ಬಿಟ್ಟು ಪ್ರತಿ ಪೀಸ್ಗೂ ಆ ಖಾರ ಪುಡಿ ಎಲ್ಲ ಅಂಟ್ಕೋಬೇಕು. ಈ ಥರ ಆದಮೇಲೆ ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಅದನ್ನು ನೀಟಾಗಿ ಲೋ ಫ್ಲೇಮಲ್ಲಿ ದಮ್ ಆಗಬೇಕು. ನಂತರ ಚಿಕನ್ ಮಸಾಲ, ಮನೇಲಿ ನಾವು ಮಾಡ್ಕೊಂಡಿರ್ತೀವಲ್ಲ ಚಿಕನ್ ಮಸಾಲ, ಅದನ್ನೇ ಒಂದು 4-5 ಸ್ಪೂನ್ ಹಾಕ್ಕೊಂಬಿಡಿ. ಸಣ್ಣದಿದೆ ಸ್ಪೂನು, ಸೊ 4-5 ಸ್ಪೂನ್ ಹಾಕಿದ್ದೀನಿ ನಾನು, ನೀವು ಕೂಡ ಅದೇ ಥರ ಹಾಕ್ಕೊಂಬಿಡ್ರಿ. ನಾವು ಮನೇಲಿ ಮಾಡ್ತೀವಲ್ಲ ಯಾವುದೇ ಚಿಕನ್ ಮಸಾಲ, ಅದನ್ನು ಹಾಕ್ಕೋಬೇಕು. ಹಾಕಿದ ನಂತರ ಇದನ್ನು ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ನಾವು ಪ್ಲೇಟ್ ಮುಚ್ಚಿಬಿಟ್ಟು ಅದನ್ನು ಸಣ್ಣ ಉರಿಲಿ ಬೇಯೋಕ್ಕೆ ಬಿಡಬೇಕು. ನಂತರ ಇದಕ್ಕೆ ಒಂದು ಮಸಾಲೆ ರುಬ್ಕೋಬೇಕು. ಮಸಾಲೆ ಏನಪ್ಪ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ ಈ ಮಸಾಲೆ ಹಾಕೋದ್ರಿಂದ, ಚಿಕನ್ ತುಂಬ ಟೇಸ್ಟ್ ಬರುತ್ತೆ. ಅದೇನಪ್ಪ ಅಂತಂದರೆ ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಒಣಕೊಬ್ಬರಿ ಮತ್ತು ಒಂದೆರಡು ಸ್ಪೂನಷ್ಟು ಪುಟಾಣಿ. ಈ ಒಣಕೊಬ್ಬರಿ ಪುಟಾಣಿ, ಗೋಡಂಬಿ ಇರೋರು ಗೋಡಂಬಿ ಹಾಕ್ಕೊಳ್ರಿ, ನಾನು ಪುಟಾಣಿ ಹಾಕ್ತಿದ್ದೀನಿ. ಒಂದು 3 ಏಲಕ್ಕಿ, 2 ಚಕ್ಕೆ, ಒಂದು ಕಲ್ಲು ಹೂವು ಅಂತಾರಲ್ಲ ಅದು ಒಂದು, ಆಮೇಲೆ ಒಂದು 4 ಲವಂಗ, ಒಂದು 4-5 ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ. ಸೊ ಇದೆಲ್ಲ ಮಿಕ್ಸಿಗೆ ಪೇಸ್ಟ್ ಮಾಡ್ಕೊಂಬಿಡಿ ಈ ಥರ. ಈ ಪೇಸ್ಟ್ ಮಾಡ್ಕೊಂಬಿಟ್ಟು ಇದನ್ನು ನಾವು ಈ ಚಿಕನ್ ಮಸಾಲೆ ಎಲ್ಲ ಹಾಕಿಟ್ಟಿದ್ದೀವಲ್ಲ ಇದರಲ್ಲಿ ಹಾಕ್ಕೊಂಬಿಡ್ಬೇಕು. ಆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಮಿಕ್ಕಿದ್ದೆಲ್ಲ ಅದನ್ನು ಇದು ಮಾಡಿಕೊಂಡು, ಅಂದರೆ ನೀರು ಹಾಕಿಬಿಟ್ಟು ಕಲಿಸ್ಬಿಟ್ಟು ಅದನ್ನು ಕೂಡ ಚಿಕನಲ್ಲಿ ಹಾಕಿಬಿಡಿ. ಈಗ ಇದು ಹಾಕಿದ ನಂತರ ಮತ್ತೆ ಒಂದು ಸಲ ಚಿಕನನ್ನು ನೀಟಾಗಿ ಕಲಿಸ್ಬಿಟ್ಟು ಇದನ್ನು ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ನಾವು ಬೇಯಿಸಬೇಕು. ಲೋ ಫ್ಲೇಮಲ್ಲಿ 5 ನಿಮಿಷ ಬೇಯಿಸಿದರೆ ಈ ಥರ ಆಯಿಲ್ ಅನ್ನೋದು ಸಪ್ರೇಟ್ ಆಗಿಬಿಡುತ್ತೆ. ಈಗ ನಮಗೆ ಗ್ರೇವಿ ಎಷ್ಟು ಬೇಕು ಅದ್ರ ಪ್ರಕಾರ ನಾವು ನೀರನ್ನು ಹಾಕ್ಕೋಬೇಕು. ನಾವು ಗ್ರೇವಿ ಎಷ್ಟು ಬೇಕು, ಜಾಸ್ತಿ ಬೇಕಿದ್ರೆ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ನೀರು ಹಾಕ್ಕೊಳ್ರಿ, ಇಲ್ಲ ಸ್ವಲ್ಪ ಸಾಕು ಅಂದರೆ ಸ್ವಲ್ಪ. ಜಾಸ್ತಿ ಏನು ಬೇಯೋದು ಬೇಕಾಗೇ ಇಲ್ಲ, ಚಿಕನ್ ಆಲ್ರೆಡಿ ಬೆಂದು ಹೋಗಿದೆ. ಸೊ ಬರೀ ಈಗ ನಮಗೆ ಗೊಜ್ಜು ಬೇಕಲ್ಲ, ಚಿಕನಲ್ಲಿ ಗ್ರೇವಿ ಅನ್ನೋದು ಬೇಕು, ಅದಕ್ಕೋಸ್ಕರ ನೀರು ಅನ್ನೋದನ್ನು ಹಾಕ್ಕೋಬೇಕು. ಸೊ ನಾನು ನಮ್ಮ ಗ್ರೇವಿ ಎಷ್ಟು ಬೇಕು ಅನ್ನೋದ್ರ ಪ್ರಕಾರ ನಾನು ನೀರು ಹಾಕ್ಕೊಂಡಿದ್ದೀನಿ. ಸೊ ಆ ಥರ ಮತ್ತೆ ಒಂದೊಂದು ಚೊಂಬುಗಟ್ಟಲೆ ಹಾಕಬೇಡಿ, ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಂಡು ಈಗ ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಚಿಕನ್ ಫ್ಲೇವರೇ ಬರಲ್ಲ ಅಲ್ಲ. ಸೊ ಕೊತ್ತಂಬರಿ ಸೊಪ್ಪು ಕಂಪಲ್ಸರಿ ಹಾಕ್ಕೊಂಡು ನೀಟಾಗಿ ಕಲಿಸ್ಬಿಟ್ಟು ಹೈ ಫ್ಲೇಮಲ್ಲಿ, ಸ್ಟೌವನ್ನು ಹೈ ಫ್ಲೇಮಲ್ಲಿ ಈ ಥರ ಬೇಯೋ ತನಕ ಬಿಟ್ಬಿಡಿ.
So chicken gravy ready. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಿದ್ದೀನಿ. ನಮ್ಮ ಆಂಧ್ರ ಸ್ಟೈಲ್ ಚಿಕನ್ ಇದು. ಒಂದು ಸಲ ನೀವು ಈ ಥರ ಟ್ರೈ ಮಾಡಿ, ಚೆನ್ನಾಗಿಲ್ಲ ಅಂದರೆ ನೀವು ನನಗೆ ಕಮೆಂಟ್ ಮಾಡಿ, ಏನಮ್ಮ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ನೀವು ನನಗೆ ಕಮೆಂಟ್ ಮಾಡ್ಬೋದು, ಕೇಳ್ಬೋದು. ಸೊ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಬಾಯ್ ಬಾಯ್.